ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀಮಠದ ವತಿಯಿಂದ ಈಗಾಗಲೇ ಸುಮಾರು 8 ಕೃತಿಗಳನ್ನು ನಾವು ಲೋಕಾರ್ಪಣೆ ಮಾಡಿದ್ದೇವೆ. ಇನ್ನೂ ಹತ್ತಾರು ಕೃತಿಗಳನ್ನು ನಾವು ಲೋಕಾರ್ಪಣೆ ಮಾಡಲಾಗ್ತಾ ಇದೆ. ಇಂದು ಸಟೀಕ ವೀರಶೈವ ದಶಕರ್ಮ ವಿಧಿ ಈ ಕೃತಿಯನ್ನು ಪರಮಪೂಜ್ಯ ಶ್ರೀಗಳವರಿಂದ ಲೋಕಾರ್ಪಣೆ.
ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡ್ತಾ ಇದ್ದೀನಿ.
ಈ ನಾಡಿನ ಹೆಸರಾಂತ ವಿದ್ವಾಂಸರಾಗಿದ್ದ ಜವರೇಗೌಡ ಅವರು ಶಿವಕುಮಾರ ಮಹಾಶಿವಯೋಗಿಗಳವರನ್ನ ಸಂದರ್ಶನ ಮಾಡಬೇಕಾದ್ರೆ ಮೊಟ್ಟ ಮೊದಲ ಪ್ರಶ್ನೆ ಕೇಳ್ತಾರೆ. ಆ ಪ್ರಶ್ನೆ ಏನಪ್ಪಾ ಅಂದ್ರೆ, ಸ್ವಾಮೀಜಿ, ಇಷ್ಟು ಬೃಹತ್ತಾದ ಸಂಸ್ಥೆಯನ್ನ ಕಟ್ಟಿ ಬೆಳೆಸಿದ್ದೀರಾ, ಲಕ್ಷಾಂತರ ಮಕ್ಕಳಿಗೆ ಅನ್ನದಾನ ವಿದ್ಯಾದಾನ ಮಾಡ್ತಾ ಇದ್ದೀರಾ, ಇದಕ್ಕೆ ತುಂಬಾ ಹಣ ಬೇಕಾಗುತ್ತೆ, ಇಲ್ಲ ನೀವು ಶ್ರೀಮಂತರು ಇರಬಹುದು, ಇಲ್ಲ ನಿಮ್ಮ ಹತ್ರ ಹಣ ಜಾಸ್ತಿ ಇದೆ ಅಂತ ನನಗನ್ಸುತ್ತೆ, ಇಲ್ಲ ಅಂದ್ರೆ ನಿಮ್ಮ ಹತ್ರ ಮಂತ್ರದಂಡ ಇರಬಹುದು, ಇದಕ್ಕೆ ಏನು ಉತ್ತರ ಕೊಡ್ತೀರಿ ಎಂದಾಗ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಪರಮ ಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರು ಜವರೇಗೌಡರ ಆ ಮೊಟ್ಟ ಮೊದಲ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರೆ. ಆ ಉತ್ತರವನ್ನ ಕೇಳಿ ನನ್ನ ಹೃದಯ ತುಂಬಿ ಬಂತು, ಕಣ್ತುಂಬಿ ಬಂತು. ಗುರುಗಳು ಹೇಳ್ತಾರೆ, ಸಿದ್ಧಗಂಗಾ ಮಠಕ್ಕೆ ಭಕ್ತರೇ ಆಸ್ತಿ, ಈಶ್ವರ ಕೃಪೆಯೇ ಅಕ್ಷಯ ಪಾತ್ರೆ, ಸಿದ್ಧಲಿಂಗೇಶ್ವರನೇ ಕ್ಷೇತ್ರಾಧಿಪತಿ, ನಾನು ಕೇವಲ ನಿಮಿತ್ತ ಮಾತ್ರ ಅಂತ. ಶಿವಕುಮಾರ ಮಹಾಶಿವಯೋಗಿಗಳು ದೇವರಿಗಿಂತಲೂ ಹೆಚ್ಚಾಗಿ ನಾವೆಲ್ಲ ಯಾಕೆ ಅವ್ರನ್ನ ಹೃದಯದಲ್ಲಿ ಪೂಜೆ ಮಾಡ್ತೇವೆ ಅಂದ್ರೆ, ಅವರು ಎಷ್ಟು ಎತ್ತರಕ್ಕೇರಿದ್ರು ಅಂದ್ರೆ ಭಕ್ತರಿಗೆ ಅಷ್ಟು ಗೌರವವನ್ನು ಕೊಡ್ತಾ ಇದ್ರು.
ಜ್ಞಾನ ಪರಂಪರೆಗೆ, ಇಲ್ಲಿನ ಜ್ಞಾನ ಪರಂಪರೆಗೆ ಇಡೀ ಜಗತ್ತು ತಲೆಬಾಗತ್ತೆ. ಅಂತಹ ಜ್ಞಾನ ಪರಂಪರೆಯನ್ನ ಈ ದೇಶಕ್ಕೆ ಕೊಟ್ಟವರು ಯಾರಪ್ಪ ಅಂದ್ರೆ ಅದು ನಮ್ಮ ದೇಶದ ಸಂತ ಪರಂಪರೆ.
ಸುತ್ತ ಈ ಎಲ್ಲ ಗಲಭೆಗಳು, ಗೊಂದಲಗಳು, ಈ ಎಲ್ಲ ಗೂಡು ಸೇರ್ಕೊಂಡಿದೆ. ಹಾಗಿದ್ರೂ ಕೂಡ ಈ ಪ್ರದೇಶ ಶಾಂತವಾಗಿದೆ, ಸಂತೆಯೊಳಗೇನೆ ಕೂಡ ಶಾಂತವಾಗಿದೆ. ಹಾಗೇನೆ ಬದುಕು ಶಾಂತವಾಗೇ ಇರುತ್ತೆ, ಆ ಬದುಕು ಸಹಜವಾಗೇ ಇರುತ್ತೆ, ಸರಳವಾಗೇ ಇರುತ್ತೆ. ಸುತ್ತ ನಾವು ನಮ್ಮ ಗೊಂದಲ ಗಲಭೆಗಳನ್ನ ಸೃಷ್ಟಿ ಮಾಡ್ಕೊಳ್ತಾ ಹೋಗ್ತೀವಿ, ಜೀವನ ಸಂಕೀರ್ಣ ಆಗ್ತಾ ಹೋಗ್ತದೆ. ಹಿಂದಿನವರಲ್ಲಿ ಇದಿರ್ಲಿಲ್ಲ. ಪೂಜ್ಯ ಸಿದ್ಧಗಂಗೆಯ ಪರಮ ಪೂಜ್ಯರಿದ್ದಾರೆ. ಆ ತೋಂಟದ ಸಿದ್ಧಲಿಂಗೇಶ್ವರರ ಗೋಸಲ ಪರಂಪರೆಯ ಮಹಾಶರಣರು. ತೋಂಟದ ಸಿದ್ಧಲಿಂಗೇಶ್ವರದು ಒಂದು ವಚನ ಇದೆ, ಬಹಳ ಸುಂದರವಾದ ವಚನ. ನನಗೆ ಅವರ ವಚನಗಳಲ್ಲೆಲ್ಲ ಅತ್ಯಂತ ಪ್ರಿಯವಾದ ವಚನ ಅದು. ಅವರು ಹೇಳ್ತಾರೆ, ಆಚಾರವಿಲ್ಲದ ಗುರು ಭೂತ ಪ್ರಾಣಿ. ಆಚಾರದ ಮಹತ್ವ ಎಷ್ಟು, ಕರ್ಮದ ಮಹತ್ವ ಎಷ್ಟು. ಇವತ್ತು ಕರ್ಮದ ಬಗ್ಗೆ ಗ್ರಂಥ ಬಿಡುಗಡೆ ಮಾಡಿರೋದ್ರಿಂದ ಈ ಮಾತನ್ನು ಹೇಳ್ತಾ ಇದ್ದೀನಿ. ಆಚಾರವಿಲ್ಲದ ಗುರು ಭೂತ ಪ್ರಾಣಿ. ಆಚಾರ ಇಲ್ಲ ಅಂತ ಹೇಳಿದ್ರೆ ಗುರು ಒಬ್ಬ ಸಾಮಾನ್ಯನೇ. ಭೂತ ಪ್ರಾಣಿ ಅಂದ್ರೆ ಅವನಿಗೇನು ವಿಶೇಷ ಇಲ್ಲ, ಸಾಮಾನ್ಯವಾದ ವ್ಯಕ್ತಿನೇ ಅವನು, ಅವನು ಗುರು ಆಗೋದಿಲ್ಲ. ಆಚಾರವಿಲ್ಲದ ಲಿಂಗ ಶಿಲೆ.
ಒಂದು ಕಲ್ಲಿಗೆ ನೀವು ಸಂಸ್ಕಾರವನ್ನ ಕೊಟ್ಟಾಗಲೇ ಅದು ದೇವರಾಗೋದು, ಶಿಲೆ ಲಿಂಗವಾಗುವಂಥದ್ದು. ಆಚಾರ ಇಲ್ಲ ಅಂದ್ರೆ ಅದು ಇಲ್ಲ. ಆಚಾರವಿಲ್ಲದ ಪಾದೋದಕ ನೀರು. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ, ನಾನೇನು ಅರ್ಥವನ್ನ ಹೇಳಬೇಕಾದ್ದೇ ಇಲ್ಲ ನಿಮಗೆ, ಬಿಡಿಸಿ ನಿಮಗೆ ಅರ್ಥ ಆಗ್ಬಿಡುತ್ತೆ. ಆಚಾರವಿಲ್ಲದ ಭಕ್ತ ದುಷ್ಕರ್ಮಿ. ಭಕ್ತನಲ್ಲೂ ಆಚಾರ ಇರಲಿಲ್ಲ ಅಂದ್ರೆ ಅವನು ತೋರಿಕೆಯ ಭಕ್ತನಾಗ್ತಾನೆ ಅಷ್ಟೇ, ಅವನು ದುಷ್ಕರ್ಮಿ ಆಗ್ತಾನೆ ಅಷ್ಟೇ. ಇದು ಕಾರಣ ಅಟ್ಟವನೇರುವುದಕ್ಕೆ ನಿಚ್ಚಣಿಕೆ ಸೋಪಾನವಯ್ಯ. ಮನೆಯಲ್ಲಿ ಒಂದು ಅಟ್ಟ ಇದೆ ಅಂತ ಹೇಳಿದ್ರೆ, ಮಹಡಿ ಇದೆ ಅಂತ ಹೇಳಿದ್ರೆ, ಆ ಮಹಡಿಗೆ ಹೋಗ್ಬೇಕಾದ್ರೆ ಏನು ನಿಚ್ಚಣಿಕೆ, ಮೆಟ್ಟಿಲು, ಏಣಿ, ಅದು ಸೋಪಾನ ನಮಗೆ. ಹಾಗೇನೆ ಹರಪದವನೇರುವುದಕ್ಕೆ ನಮ್ಮ ಜೀವನದ ಕಟ್ಟಕುಡಿಗ ಗುರಿ ಯಾವುದು ಅಂತ ಹೇಳಿದ್ರೆ ಭಗವಂತನನ್ನ ಪಡ್ಕೊಳ್ಳುವಂಥದ್ದು, ಶಿವನನ್ನ ಗಳಿಸ್ಕೊಳ್ಳುವಂಥದ್ದು, ಹರಪದವನ್ನ ಪಡ್ಕೊಳ್ಳುವಂಥದ್ದು. ಆ ಹರಪದವನೇರುವುದಕ್ಕೆ ಶ್ರೀ ಗುರು ಹೇಳಿದ ಸದಾಚಾರವೇ ಸೋಪಾನವಯ್ಯ. ಎಷ್ಟು ಚೆನ್ನಾಗಿ, ಎಷ್ಟು ಸರಳವಾಗಿ ನಮಗೆ ಅಂಗೈಯಲ್ಲಿ ಬೆಣ್ಣೆ ಕೊಡುವಾಗ ಎಷ್ಟು ಸರಳವಾಗಿ ಹೇಳ್ಬಿಡ್ತಾರೆ ನೋಡಿ.
ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರಿಗೆ ಅಡಿದವರುಗಳಿಗೆ ನಮಸ್ಕರಿಸುತ್ತಾ, ವೇದಿಕೆಯಲ್ಲಿ ಉಪಸ್ಥಿತರಿರುವ ದೇಗುಲ ಮಠದ ಶ್ರೀಗಳು, ಕುಂದೂರು ಮಠದ ಶ್ರೀಗಳು ಹಾಗೂ ಇತರ ಎಲ್ಲ ಅರಗುರು ಚರಮೂರ್ತಿಗಳಿಗೆ ನಮಸ್ಕರಿಸುತ್ತಾ, ನನಗೆ ನನ್ನ ಕುಟುಂಬಕ್ಕೆ ಸುಮಾರು 40 ವರ್ಷಗಳಿಗೂ ಮೀರಿ ಆಶ್ರಯ ನೀಡಿದೆ. ಈ ಮಠದಲ್ಲೇ ನಾನು ವಿದ್ಯಾಭ್ಯಾಸ ಮಾಡಿದ್ದು, ನಮ್ಮ ಕುಟುಂಬ ನೆಲೆಸಿದ್ದು. ಆ ಋಣ ನನ್ನ ಮೇಲಿದೆ, ಅದನ್ನು ನಾನು ಸದಾ ಸ್ಮರಿಸುತ್ತೇನೆ.
ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಶ್ರೀಮಠದ ಅಧ್ಯಕ್ಷರಾದಂಥ ಶ್ರೀ ನಂಜುಂಡ ಸ್ವಾಮಿಗಳ ಪಾದಾರವಿಂದಗಳಿಗೆ ವಂದಿಸುತ್ತಾ, ಅದೇ ರೀತಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಅರಗುರು ಚರಮೂರ್ತಿಗಳ ಪಾದಾರವಿಂದಗಳಿಗೆ ವಂದಿಸುತ್ತಾ, ಪರಮಪೂಜ್ಯ ಲಿಂಗೈಕ್ಯ ಶ್ರೀ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರ ಸಂಸ್ಮರಣೋತ್ಸವ, ಶಿವದೀಪೋತ್ಸವ ಹಾಗೂ ಕೃತಿ ಲೋಕಾರ್ಪಣಾ ಸಮಾರಂಭದ ಉದ್ದೇಶಿಸಿ ಮಾತಾಡಿದ್ರು. ಬಹುತೇಕ ಎಲ್ಲ ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೊಂಡ್ರು. ಇಷ್ಟು ವರ್ಷಗಳ ನಂತರ ಮರು ಲೋಕಾರ್ಪಣೆಗೊಂಡ ಈ ಗ್ರಂಥ ಎಲ್ರಿಗೂ ಉಪಯೋಗ ಆಗಬೇಕು ಅನ್ನೋದು ಶ್ರೀಮಠದ ಒಂದು ಇಚ್ಛೆ ಆಗಿತ್ತು. ಜೊತೆಗೆ ಅದು ಮಾಡೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀವಿ ಅನ್ನೋದು ಕೂಡ ಬಾಲಚಂದ್ರ ಅವರು ವಿವರಿಸಿದ್ದಾರೆ. ಹಾಗಾಗಿ ಇದರ ಉಪಯೋಗನ ನಾವೆಲ್ಲರೂ ಪಡ್ಕೊಳ್ತೀವಿ ಅಂತ, ನೀವೆಲ್ಲರೂ ಮಾಡ್ತೀರಾ ಅಂತ ನಂಬ್ಕೊಳ್ತಾ ನಾನು ಈ ಮಾತು ಹೇಳಕ್ ಬಯಸ್ತೀನಿ. ವೀರಶೈವ ಲಿಂಗಾಯತ ಮಠ ಮಾನ್ಯಗಳು ಎಲ್ಲೋ ಒಂದ್ ಕಡೆ ಸರ್ಕಾರಕ್ಕೆ ಬಿಸಿ ಊಟದ ಪರಿಕಲ್ಪನೆ ಕೂಡ ತಂದ್ಕೊಟ್ಟಿದ್ದು ಶ್ರೀ ನಮ್ಮ ವೀರಶೈವ ಲಿಂಗಾಯತ ಮಠ ಮಾನ್ಯಗಳು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಬಂಧುಗಳೇ.
ಪ್ರಶಾಂತ್ ಕಲ್ಲೂರ್ ಅವರು ನಿರ್ಮಾಣ ಮಾಡಿರುವಂಥ ಈ ಸಿನಿಮಾ ಯಶಸ್ವಿಯಾಗಲಿ ಅಂತ ಶ್ರೀಮಠದ ವತಿಯಿಂದ ಶುಭವನ್ನು ಹಾರೈಸ್ತಾ ಸಿನಿಮಾ ತಂಡಕ್ಕೆ ಎಲ್ಲರ ಪರವಾಗಿ ಒಂದು ಶುಭವನ್ನು ಕೋರ್ತಾ ಇದ್ದೀವಿ ಶ್ರೀಮಠದ ವತಿಯಿಂದ.
ನಾನು ಸಿದ್ಧಗಂಗಾ ಮಠದಲ್ಲಿದ್ದಾಗ ಶಿವಕುಮಾರ ಸ್ವಾಮೀಜಿಗಳಿಗೆ ರಾತ್ರಿ ಹೊತ್ತು ಪೂಜೆಗಿಡ್ತಾ ಇದ್ದೆ. ಆ ಸಂದರ್ಭದಲ್ಲಿ ಅವರು ನಂಜುಂಡ ಸ್ವಾಮಿಗಳವರ ವಿಚಾರಗಳನ್ನು ಕೇಳ್ತಾ ಇದ್ರು. ನನಗಂತೂ ಅದ್ರ ಬಗ್ಗೆ ಏನೂ ಅರಿವಿರಲಿಲ್ಲ. ಯಾಕೆಂದರೆ 120 150 ವರ್ಷಗಳ ಹಿಂದಿನ ಗುರುಗಳ ಬಗ್ಗೆ ನನಗೆ ಗೊತ್ತಿರಲಿಲ್ಲ.
ನಾನು ನಮ್ಮ ಗುರುಗಳನ್ನು ಬಂದು ಕೇಳಿದಾಗ ಅವ್ರು ಹೇಳ್ತಾ ಇದ್ರು, ಯಾವ ವೈದಿಕವನ್ನ ವಿಚಾರಗಳನ್ನು ಬ್ರಾಹ್ಮಣ ಸಂಪ್ರದಾಯದಿಂದ ನಮ್ಮ ವೀರಶೈವ ಲಿಂಗಾಯತ ಸಂಪ್ರದಾಯಕ್ಕೆ ವರ್ಗಾಯಿಸಿ ಅದನ್ನು ಕೊಟ್ಟಂತಹ ಗ್ರಂಥಗಳನ್ನು ನಾವು ಅಳವಡಿಸ್ಕೊಂಡಿರುವಂಥದ್ದು ನಿಮ್ಮ ನಂಜುಂಡ ಸ್ವಾಮಿಗಳವರ ಗ್ರಂಥಗಳಿಂದ. ಅವರ ಗ್ರಂಥಗಳನ್ನು ನೋಡಿದ್ದೀರಾ ಅಂತ ಕೇಳ್ತಾ ಇದ್ರು. ನಾನಿಲ್ಲ ಬುದ್ಧಿ, ಅದ್ರ ಬಗ್ಗೆ ನನಗೇನು ಅರಿವಿಲ್ಲ ಅಂತ ಹೇಳ್ತಾ ಇದ್ದೆ. ಅದಾದ್ಮೇಲೆ ನಮ್ಮ ಗುರುಗಳನ್ನ ಕೇಳಿದೆ. ನಮ್ಮ ಗುರುಗಳು ಇಲ್ಲ ಕಣ್ರಿ, ಗೊತ್ತಿಲ್ಲ, ನನಗೂ ಅದ್ರ ಬಗ್ಗೆ ಏನಷ್ಟಿದಿಲ್ಲ ಅಂತಂದರು. ಆಮೇಲೆ ಪುಸ್ತಕಗಳನ್ನೆಲ್ಲ ಹುಡುಕ್ಲಿಕ್ಕೆ ಶುರು ಮಾಡಿದೆ, ವಿಚಾರಿಸೋಕೆ ಶುರು ಮಾಡಿದೆ. ನಮ್ಮ ಬೇಲಿಮಠದ ಶ್ರೀಗಳಲ್ಲಿ ಒಂದು ಶಿವಾನುಭವ ಶಾಸ್ತ್ರ ಗ್ರಂಥ ಸಿಕ್ತು 4 ವರ್ಷದ ಹಿಂದೆ, ಅದನ್ನು ಮುದ್ರಣ ಮಾಡಿಸ್ದೆ. ಅದಾದಮೇಲೆ ಮತ್ತೆ ಪಾದೋದಕ ವಿಧಿ ಅನ್ನೋತಕ್ಕಂಥದ್ದು ನಮ್ಮ ಹೊನ್ನಂಗವಿ ಮಠ ಶಿವಗಂಗೆ ಹತ್ರ ಸಿಕ್ತು. ಹೀಗೆ ಅವ್ರ ಹತ್ರನೂ ತಗೊಂಬಂದು ಈಗ 3ನೇ ವರ್ಷದಲ್ಲಿ ಮುದ್ರಣ ಮಾಡಿದೆ. ಅದಾದಮೇಲೆ ಶಿವಸುತ್ತಿ ಮಣಿಮಾಲ ಅಂತ ಹೇಳಿ ನಮ್ಮ ಬಂಡೆ ಮಠದಲ್ಲಿ ಸಿಕ್ತು, ಬಸವಲಿಂಗ ಸ್ವಾಮಿಗಳು ಕೊಟ್ಟರು, ಅದನ್ನು ಸಹ ತಗೊಂಬಂದು ನಾನು ಮುದ್ರಣ ಮಾಡಿದೆ. ಹಾಗೆ ಇವಾಗ ಸಿಕ್ಕಿರುವಂತಹ ಗ್ರಂಥ ವೀರಶೈವ ದಶಕರ್ಮ ವಿಧಿ, ಇದು ವೈದಿಕರಿಗೆ ಮೀಸಲಾಗಿದ್ರೂ ಸಹ ಪೂಜ್ಯರು ಹೇಳ್ತಾ ಇದ್ರು, ಇದಕ್ಕೆ ಒತ್ತು ಕೊಟ್ಟಿದ್ದೀರಲ್ಲ ನೀವು ಅಂತ. ಎಲ್ಲದಕ್ಕೂ ಕೊಡಲೇಬೇಕಾಗತ್ತೆ, ಯಾಕೆಂದರೆ ಅದು ನಮ್ಮ ಮಠದಿಂದ ಮುದ್ರಣ ಆಗಿರೋದು, ನಮ್ಮ ಗುರುಗಳಿಂದ ಮುದ್ರಣ ಆಗಿರೋದ್ರಿಂದ ನಾನು ಅದನ್ನು ಬಿಡದೆ ಮುದ್ರಣವನ್ನು ಮಾಡಬೇಕಾಗಿ ಬಂದಿದೆ. ಅದ್ರ ಜೊತೆಗೆ ಈ ಗ್ರಂಥ ಸಿಕ್ಕಿದ್ದೆಲ್ಲಿ ಅಂತಂದರೆ ನನಗೆ ಆಂಧ್ರದಲ್ಲಿ ಒಬ್ಬ ಪುರೋಹಿತರ ಹತ್ರ ಸಿಕ್ತು. ನಾನು ಎಲ್ಲರ ಹತ್ರ ವಿಚಾರಣೆ ಮಾಡುವಾಗ ಅದು ಆಂಧ್ರದಲ್ಲಿ ಒಬ್ಬ ಪುರೋಹಿತರ ಹತ್ರ ಇತ್ತು ಬುದಿ ಅಂತಂದ್ರು. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ತರಿಸಿ ಅದನ್ನು ಮುದ್ರಣ ಮಾಡಿಸಿದ್ದೀನಿ. ಹಾಗೆ ಮುಂದಿನ ವರ್ಷಕ್ಕೂ ಸಹ ಗರ್ಭಧಾರಣ ವಿಧಿ, ಲಿಂಗಧಾರಣ ವಿಧಿ, ಗೃಹ ಪ್ರವೇಶ ವಿಧಿ ಅನ್ನತಕ್ಕಂಥದ್ದು ಮೂರನ್ನೂ ಸೇರಿಸಿ ಆ ವಿಧಿಗಳನ್ನು ಮುದ್ರಣ ಮಾಡಲಿಕ್ಕೆ ಬಾಲಚಂದ್ರ ಅವರಿಗೆ ಆಗಲೇ ಜವಾಬ್ದಾರಿಯನ್ನು ಕೊಟ್ಟಿದ್ದೇನೆ.
ಪ್ರತಿ ವರ್ಷ ನಮ್ಮ ಗುರುವಣ್ಣ ದೇವರ ಮಠದಲ್ಲಿ ಬಹಳ ಹಿಂದಿನಿಂದಲೂ ಕೂಡ ಶಿವದೀಪೋತ್ಸವನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಎಲ್ಲರೂ ಕೂಡ ಬೇರೆ ಬೇರೆ ಕಾರ್ತಿಕ ಮಾಸದಲ್ಲಿ ದೀಪೋತ್ಸವವನ್ನು ಮಾಡಿದ್ರೆ, ನಮ್ಮ ಇದು ಗುರುವಣ್ಣ ದೇವರ ಮಠದಲ್ಲಿ ಪ್ರತಿ ವರ್ಷ ವಿಶೇಷವಾಗಿ ಶಿವದೀಪೋತ್ಸವವನ್ನು ಆಚರಿಸ್ಕೊಂಡು ಬರುವಂತಹ ಒಂದು ಪದ್ಧತಿಯನ್ನು ಇಲ್ಲಿ ನಡೆಸ್ಕೊಂಡು ಬರ್ತಾ ಇರುವಂಥದ್ದು ತಮ್ಮೆಲ್ಲರಿಗೂ ತಿಳಿದಿರುವಂತಹ ಸಂಗತಿ. ನಮ್ಮ ಕರ್ನಾಟಕದ ಸಂಸ್ಕೃತಿಯಲ್ಲಿ ಮಠಗಳು ಬಹಳ ಸೇವಾ ಕೇಂದ್ರಗಳಾಗಿ ನಡೆಸ್ಕೊಂಡು ಬರ್ತಾ ಇದ್ದಾವೆ. ಅದರಲ್ಲಿಯೂ ಕೂಡ ಬೆಂಗಳೂರಿನಲ್ಲಿ 63 ಮಠ ಇದು ಅಂತ ಹೇಳ್ತಾರೆ. ಇವತ್ತು 63 ಮಠದಲ್ಲಿ ಒಂದು 6-7 ಮಠನ ಇವತ್ತು ಗುರುತಿಸಬೇಕಾಗಿರುವಂಥದ್ದು. ಆ 6-7 ಮಠದಲ್ಲಿ ಒಂದು ಗುರುತಿಸುವಂತಹ ಒಂದು ಮಠ ಅಂದರೆ ನಮ್ಮ ಗುರುವಣ್ಣ ದೇವರ ಮಠ ಅಂತ ಹೇಳಬೇಕಾಗಿದೆ. ಇವತ್ತು ಗುರುವಣ್ಣ ದೇವರ ಮಠದಲ್ಲೂ ಕೂಡ ಬಹಳ ಹಿಂದಿನಿಂದಲೂ ಕೂಡ ಒಂದು ಸೇವೆ, ದಾಸೋಹ, ಆಶ್ರಯ ಈ ಮೂರನ್ನು ಕೂಡ ನಿರಂತರವಾಗಿ ಕೊಟ್ಕೊಂಡು ಬರ್ತಾ ಇದ್ದಾರೆ. ಆ ರೀತಿಯಲ್ಲಿ ಈ ಮಠ ಇವತ್ತು ಕೊಟ್ಕೊಂಡು ಬಂದಿದ್ದರಿಂದಾಗಿ ಇವತ್ತು ಅನೇಕ ದೂರ ದೂರದ ಊರುಗಳಲ್ಲಿಯೂ ಕೂಡ ಈ ಮಠವನ್ನು ಸ್ಮರಣೆ ಮಾಡಿಕೊಳ್ಳುವಂತಹ, ಪೂಜ್ಯರ ಸೇವೆಯನ್ನು ಸ್ಮರಣೆ ಮಾಡಿಕೊಳ್ಳುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗೆಯೇ ನಾವು ಲಿಂಗೈಕ್ಯ ಮಲ್ಲಿಕಾರ್ಜುನ ಸ್ವಾಮಿಗಳವರನ್ನ ಸ್ಮರಣೆ ಮಾಡ್ಕೊಳ್ತಾ ಇದ್ದೀವಿ. ಬಹುಶಃ ಇಲ್ಲಿ ಬಂದಿರುವಂತಹ ಬಹುತೇಕ ಹಿರಿಯರನ್ನು ನೋಡ್ತಾ ಇದ್ರೆ ಅವ್ರ ಶಿಷ್ಯರೇ ಜಾಸ್ತಿ ಇದ್ದಾರೆ. ನಂಜುಂಡ ಸ್ವಾಮಿ ಶಿಷ್ಯರಿಗೆ, ಗುರುಗಳ ಶಿಷ್ಯರಿಗಿಂತಲೂ ಇಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಶಿಷ್ಯರೇ ಜಾಸ್ತಿ ಇದ್ದಾರೆ ಅಂತ ಹೇಳ್ಬೇಕಾಗಿದೆ ನನಗೆ. ಯಾಕೆಂದ್ರೆ ಅವ್ರ ಮೇಲೆ ಬಹಳ ಪ್ರೀತಿ ಇಟ್ಕೊಂಡಂತಹವರು, ಭಕ್ತರ ಬಗ್ಗೆ ಬಹಳ ಪ್ರೀತಿಯನ್ನು ಇಟ್ಕೊಂಡಂತಹ ಅವರು ಅಂದರೆ ಮಲ್ಲಿಕಾರ್ಜುನ ಸ್ವಾಮಿಗಳವರು. ಅವರಲ್ಲಿ ಒಂದು ವಿಶೇಷ ಗುಣ ಏನಪ್ಪಾ ಅಂದರೆ ಬಹಳ ಹೃದಯವಂತಿಕೆ ಇತ್ತು. ಮಾತಾಡೋರು, ಆದರೆ ಹೃದಯದಲ್ಲಿ ಇರ್ತಿರ್ಲಿಲ್ಲ. ಇವತ್ತು ನಾವೇಗಿದ್ದೀವಿ ಅಂತಂದರೆ ಮಾತು ಮೃದುವಾಗಿ ಆಡ್ತೀವಿ, ಹೃದಯ ಮಾತ್ರ ಬಹಳ ಕಠಿಣವಾಗಿ ಇಟ್ಕೊಳ್ತೀವಿ. ಅವ್ರು ಹಂಗಲ್ಲ, ಮಾತು ಮಾತ್ರ ಕಠಿಣವಾಗಿ ಆಡೋರು ಒಂದೊಂದು ಸಾರಿ, ಆದರೆ ಹೃದಯದಲ್ಲಿ ಮಾತ್ರ ಒಂದಿಷ್ಟು ಕಲ್ಮಶ ಇಟ್ಕೊಳ್ತಾ ಇರಲಿಲ್ಲ. ಆ ರೀತಿಯಲ್ಲಿ ಒಂದು ಹೃದಯವಂತಿಕೆಯ ಪ್ರೀತಿಯನ್ನು ಇಟ್ಕೊಳ್ತಾ ಇದ್ರು. ಏನೇ ಒಂದು ಪ್ರಸಾದ ಮಾಡಬೇಕಾದ್ರೆ ತಾವೊಬ್ಬರೇ ತಿನ್ನಬೇಕು ಅಂತಿರ್ಲಿಲ್ಲ. ಎಲ್ಲಾದರೂ ಪ್ರವಾಸ ಮಾಡಬೇಕು ಅಂದರೆ ಒಬ್ಬರೇ ಹೋಗ್ತಿರ್ಲಿಲ್ಲ. ಭಕ್ತರನ್ನ, ಸ್ವಾಮಿಗಳನ್ನ ಕರ್ಕೊಂಡು ಜೊತೆಲಿ ಎಲ್ಲರನ್ನೂ ಕರ್ಕೊಂಡು ಹೋಗುವಂತಹ ಒಂದು ವಿಶೇಷ ಗುಣ ಅವರಲ್ಲಿ ಇತ್ತು. ಹಾಗೆ ಅಂತಹ ಬಂದಂತಹವ್ರಿಗೆ ಆರೈಕೆ ಮಾಡುವಂಥದ್ದು ಇವತ್ತು ಏನು ಜಂಗಮ ಸೇವೆ ಮಾಡ್ತಾ ಇದ್ದಾರೆ ಅಂತೇಳಿ ಶರಶ್ಚಂದ್ರ ಸ್ವಾಮಿಗಳು ಹೇಳಿದ್ರಲ್ಲ, ಹಾಗೆ ಹಿಂದೆಯೂ ಕೂಡ ಮಲ್ಲಿಕಾರ್ಜುನ ಸ್ವಾಮಿಗಳವರು ಕೂಡ ಯಾರೇ ಸ್ವಾಮಿಗಳು ಬರಲಿ, ಭಕ್ತರು ಬರಲಿ, ಆ ಒಂದು ಸೇವಾ ಕಾರ್ಯವನ್ನು ಅವರು ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇದ್ರು. ಕರೆಯದೇ ಬರುವವನೇ ದೇವರು, ನಿಜವಾಗ್ಲು ಕರೆಸ್ಕೊಂಡ್ ಬರುವವನಲ್ಲ ಅವರು. ಕರೆಯದೇ ಯಾರು ಬರ್ತಾರೋ ಅವರೇ ನಮ್ಮ ದೇವರು ಅಂತೇಳಿ, ಸ್ವಯಂ ಆಗತೋ ಅತಿಥಿ ಅಂತೇಳಿ, ಸ್ವಯಂ ಆಗತೋ ಅತಿಥಿ ಅವ್ರಿಗೆ. ಈ ಮಠಕ್ಕೆ ಯಾವಾಗ ಬಂದರೂ ಸ್ವಾಗತನೇ ಇರ್ತದೆ ಕಲ್ಮಠದ ನಿಮಗೆ ಸ್ವಾಮಿಗಳಿಗೆ. ಆ ರೀತಿಯಲ್ಲೆಲ್ಲ ಪೂಜ್ಯರುಗಳು ಕೂಡ ಆಗಮಿಸಿರುವಂಥ ತುಂಬ ಸಂತೋಷ. ಭಕ್ತರು ನೀವೆಲ್ಲ ಬಹಳ ಭಾವನೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಬಂದಿದ್ದೀರಿ. ಇದೇ ಭಕ್ತಿ ಭಾವನೆ ಶ್ರದ್ಧೆಯಿಂದ ಇಟ್ಕೊಳ್ಳಿ.